ನಮಸ್ಕಾರ ಸ್ನೇಹಿತರೆ, Kannada dot com YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ voter I D number miss ಆಗಿದ್ದರೆ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಈಗ ಓಪನ್ ಮಾಡಿರೋ ಪೋರ್ಟಲ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ಪೋರ್ಟಲ್ಗೆ ನೀವು ಬರ್ಬೋದು. ಇಲ್ಲಿ ನಿಮ್ಮ ಕೇವಲ ಮೊಬೈಲ್ ನಂಬರಿಂದ ನಿಮ್ಮ voter I D ನಂಬರ್ನ ತಿಳ್ಕೊಬೋದು. ಅದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೀವು ಮೊದಲಿಗೆ ನೋಡ್ತಾ ಇರ್ಬೋದು, ಸರ್ಚ್ ಬೈ ಎಪಿಕ್ ಅಂತ ಇದೆ, ಮತ್ತು ಸರ್ಚ್ ಬೈ ಡೀಟೇಲ್ಸ್ ಅಂತ ಇದೆ, ಸರ್ಚ್ ಬೈ ಮೊಬೈಲ್ ನಂಬರ್ಸ್ ಅಂತ ಇದೆ. ಸೊ ನಾನೀಗ ಮೊಬೈಲ್ ನಂಬರಿಂದ ನನ್ನ ಎಪಿಕ್ ನಂಬರ್ನ ಹೇಗೆ ತಿಳ್ಕೊಳ್ಳೋದು ಆ ಒಂದು ಇದನ್ನು ಪ್ರೊಸೆಸ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಸರ್ಚ್ ಬೈ ಮೊಬೈಲ್ ನಂಬರ್ ಅನ್ನೋ ಆಪ್ಷನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ನಿಮ್ಮ ಸ್ಟೇಟ್ ಯಾವುದಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನೀಗ ಕರ್ನಾಟಕದಲ್ಲಿ ಇರೋದರಿಂದ ನಾನು ಕರ್ನಾಟಕ ಅಂತ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಅದಾದ ಮೇಲೆ ನಿಮ್ಮ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳಿರುತ್ತೆ. ಸೆಲೆಕ್ಟ್ your language ಅಂತ. ಅಲ್ಲಿ ಕನ್ನಡ ಆಪ್ಷನ್ ಮಾತ್ರ ಇರುತ್ತೆ ಕರ್ನಾಟಕಕ್ಕೆ, ಕನ್ನಡ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ನಂತರ ಮೊಬೈಲ್ ನಂಬರ್ ನೀವು ಯಾವುದು ಕೊಟ್ಟಿದ್ರಿ ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಇದಾದ ನಂತರ ನಿಮಗೆ ಇಲ್ಲಿ ನೀವು ಕಾಣಿಸ್ತಾ ಇರೋ ಕ್ಯಾಪ್ಚಾ ನಂಬರ್ನ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಆದ ನಂತರ ಸ್ವಲ್ಪ ಸ್ಕ್ರೋಲ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಸೆಂಡ್ ಒ ಟಿ ಪಿ ಅನ್ನೋದು ಕಾಣಿಸ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಒ ಟಿ ಪಿನ ಮೊಬೈಲ್ ನಂಬರ್ಗೆ ಕಳಿಸ್ಕೊಡ್ತಾರೆ. ಅದು ಕೂಡ ಆರು ನಂಬರ್ ಒ ಟಿ ಪಿ ಆಗಿರುತ್ತದೆ. ಆ ಆರು ನಂಬರ್ ಡಿಜಿಟ್ ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗ್ತದೆ. ನಾನೀಗ ಒ ಟಿ ಪಿ ಎಂಟರ್ ಮಾಡ್ತಾಯಿದ್ದೀನಿ. ಎಂಟರ್ ಮಾಡಿದ ಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸರ್ಚ್ ಆಪ್ಷನ್ನ ಕ್ಲಿಕ್ ಮಾಡಿದರೆ ನಿಮಗಿಲ್ಲಿ EPIC number, name, age, relative name, state, district, assembly constituency, part number, polling station, part serial number ಎಲ್ಲ ಕಾಣುತ್ತೆ. ಸೊ ಈಗ ನಾನು ನಿಮಗೆ ಹೇಳಿದ್ನಲ್ಲ, ನಿಮ್ಮ ಎಪಿಕ್ ನಂಬರ್ನ ಹೇಗೆ ತಿಳ್ಕೋಬೇಕು ಅಂತ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನಾನು ನಿಮಗೆ ರೌಂಡ್ ಆಫ್ ಮಾಡ್ತಾ ಇದ್ದೀನಿ. ಈ ನಂಬರ್ ನಿಮ್ಮ ಎಪಿಕ್ ನಂಬರ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ನಂಬರಿಂದ ನೀವು ವೋಟರ್ I ಡಿನ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. So voter I D number ಇಲ್ಲದೇ ಇದ್ದರೆ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಆಗಿತ್ತು. ನಾನು ಈ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಈ ಪೋರ್ಟಲ್ಗೆ ಡೈರೆಕ್ಟಾಗಿ ಬಂದು ನಿಮ್ಮ ಮೊಬೈಲ್ ನಂಬರ್ ಹಾಕಿ ನಿಮ್ಮ ಎಪಿಕ್ ನಂಬರ್ನ ತಿಳ್ಕೊಬೋದಾಗಿರುತ್ತೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಮಾಹಿತಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೊಬ್ಬರಿಗೆ ಈ ಥರದ್ದೊಂದು ವಿಡಿಯೋ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅವರಿಗೆ ಶೇರ್ ಮಾಡಿ, ನಮ್ಮ ವಿಡಿಯೋನ ಇಷ್ಟಪಟ್ಟಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ಸಿಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ನಾವು ಮುಂದೆ ಮಾಡೋ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ಸಿಗುವಂತಾಗತ್ತೆ. ನನ್ನ ಪ್ರಕಾರ ಡಾಕ್ಯುಮೆಂಟ್ನ ನಾಲೆಜ್ ಎಲ್ರಿಗೂ ಹೆಚ್ಚಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.